ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಸ್ಟಾರ್ ವಾರ್ ಜೋರಾಗ್ತಾ ಇದೆ. ಸ್ಟಾರ್ ನಟ ನಟಿಯರ ಕುಟುಂಬದವರನ್ನ ಹೀಯಾಳಿಸೋದು ಜೊತೆಗೆ ಹೀರೋಗಳ ಹೆಸರಲ್ಲಿ ಅಭಿಮಾನಿಗಳ ಸಂಘರ್ಷ ತಾರಕಕ್ಕೇರಿದೆ. ಇನ್ನು ಗಾಡಿಗಳ ಮೇಲೆ ಪ್ರಚೋದನಕಾರಿ ಸ್ಟಿಕ್ಕರ್ ಅಂಟಿಸಿದ್ರೆ ಡಿಎಲ್ಗೂ ಕುತ್ತು ಬರುತ್ತೆ.
ಒಬ್ಬ ಹೀರೋನ ಹೊಗಳೋಕೆ, ಮತ್ತೊಬ್ಬ ಹೀರೋ ಬಗ್ಗೆ ತೆಗಳೋಕೆ, ಟ್ರೋಲ್ನಲ್ಲೂ ಫೈಟ್, ಕಾಮೆಂಟ್ನಲ್ಲೂ ವಾರ್. ಅಭಿಮಾನಿಗಳ ಅತಿರೇಕದ ವರ್ತನೆ ಸೋಷಿಯಲ್ ಮೀಡಿಯಾದಲ್ಲಿ ಮಿತಿ ಮೀರ್ತಿದೆ. ಇಷ್ಟೇ ಅಲ್ಲ, ಡೀಪ್ ಫೇಕ್ ವಿಡಿಯೋ ಮೂಲಕ ಕಿಡಿಗೇಡಿಗಳು ಕೆಟ್ಟದಾಗಿ ವಿಡಿಯೋ ಮಾಡ್ತಿದ್ದಾರೆ. ಪುನೀತ್ರ ಪತ್ನಿ ಅಶ್ವಿನಿ ಅವರನ್ನ ಮದುವೆಯಾಗ್ತಿರೋದಾಗಿ ಪಾಪಿಗಳು ಡೀಪ್ ಫೇಕ್ ವಿಡಿಯೋ ಮಾಡಿ ಹರಿಬಿಟ್ಟಿದ್ರು. ಪುನೀತ್ ಸೇರಿ ರಾಜ್ಕುಮಾರ್ ಕುಟುಂಬದ ಬಗ್ಗೆಯೂ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಬ್ರೇಕ್ ಹಾಕುವಂತೆ ಕನ್ನಡಿಗ ಯೋಗಿ ಮತ್ತು ರಾಜವಂಶ ಸಂಘದ ಸದಸ್ಯರು ಫಿಲಂ ಚೇಂಬರ್ಗೆ ದೂರು ಸಲ್ಲಿಸಿದ್ದಾರೆ. ವಿಕೃತಿ ಮೆರೆಯುತ್ತಿರುವವರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿದ್ರು.
ಯಾವ ರೀತಿ ನೋವು ತಿಂತಾ ಇದೀವಿ ಅಂತ ಅವ್ರ ಅಭಿಮಾನಿಗಳು ಗೊತ್ತು. ಅಪ್ಪು ಅವ್ರನ್ನ ಫೋಟೋ ತಗೊಂಡು Troll ಮಾಡೋದು, ಹೆಣ್ಮಗಳನ್ನ ಪದೇ ಪದೇ ಟಾರ್ಗೆಟ್ ಮಾಡಿ ಏನು ಸಂದೇಶ ಕೊಡ್ತಾ ಇದ್ದಾರೆ ಒಂದು ಅರ್ಥ ಆಗ್ತಾ ಇಲ್ಲ. ಅಂಥವ್ರನ್ನ ತೆಗೆದು ಬೇರೆ ಬೇರೆ ರೀತಿಯಾದಂತಹ ಕಾಮೆಂಟ್ಗಳು ಮಾಡೋದು, ಕೆಟ್ಟ ಕೆಟ್ಟ ಪದಗಳಿಂದ ನಿಂದಿಸೋದು, ಅದು ತುಂಬ ಮನ್ಸಿಗೆ ನೋವಾಗ್ತಾ ಇದೆ.
ಇನ್ನು ಈ ಬಗ್ಗೆ ಪೊಲೀಸ್ ಆಯುಕ್ತರ ಜೊತೆ ಚರ್ಚಿಸೋದಾಗಿ ಫಿಲ್ಮ್ ಚೇಂಬರ್ ಅಧ್ಯಕ್ಷ ಹೇಳಿದ್ರು.
ಆದಷ್ಟು ಬೇಗ ನಮ್ಮ ಪೊಲೀಸ್ ಕಮಿಷನರ್ ಭೇಟಿ ಮಾಡ್ತೀನಿ, ಕಾನೂನು ರೀತಿಯಲ್ಲಿ ಮಾಡ್ತೀನಿ. ಪ್ಲಸ್ ಆದ ಪಕ್ಷದಲ್ಲಿ ಮುಖ್ಯಮಂತ್ರಿಗಳು ಕೂಡ ಭೇಟಿ ಮಾಡಿ ಇದಕ್ಕೆ ಯಾವುದೇ ಥರ ಬಂದೋಬಸ್ತ್ ಮಾಡಬೇಕು ಅನ್ನೋದೊಂದು ಕಾನೂನು ರೀತಿಯಲ್ಲಿ. ಇದು ನಂಬಿಕೆ ಇಲ್ಲ, ಇದು ನಂಬಿಕೆ ಇದ್ರೆ ಆ ಕೂಡಲೇ ಆ ಸ್ಪಾಟಲ್ಲೇ ನಾವು ಮಾಡೋಂಥ ಕೆಲಸ ಮಾಡ್ತಿದ್ವಿ.
ವಾಹನಗಳ ಮೇಲೂ ಸ್ಟಾರ್ ಫ್ಯಾನ್ಸ್ ಅತಿರೇಕ. ಪ್ರಚೋದನಕಾರಿ ಸ್ಟಿಕ್ಕರ್ ರದ್ದಾಗುತ್ತೆ ಡೀಸೆಲ್. ಕೊಲೆ ಕೇಸ್ನಲ್ಲಿ ನಟ ದರ್ಶನ್ ಜೈಲು ಸೇರಿದ ಮೇಲೆ ಕೆಲ ಅಭಿಮಾನಿಗಳು ವಾಹನಗಳ ಮೇಲೆ ಪ್ರಚೋದನಕಾರಿ ಬರಹಗಳ ಸ್ಟಿಕ್ಕರ್ ಅಂಟಿಸಿ ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಇಂಥವರ ವಿರುದ್ಧ ಆರ್ಟಿಒ ಅಧಿಕಾರಿಗಳು ಸಮರ ಸಾರಿದ್ದಾರೆ. ಇನ್ಮೇಲೆ ಪ್ರಚೋದನಾಕಾರಿ ಬರಹಗಳನ್ನ ಹಾಕಿದ್ರೆ ಮೊದಲು ಐನೂರು ರೂಪಾಯಿ ದಂಡ, ಎರಡನೇ ಬಾರಿ ಒಂದು ಸಾವಿರ, ಮೂರನೇ ಬಾರಿ ಅದೇ ತಪ್ಪು ಮಾಡಿದ್ರೆ ಲೈಸೆನ್ಸ್ ರದ್ದು ಮಾಡೋ ಎಚ್ಚರಿಕೆ ನೀಡಿದ್ರು.
ಯಾರೂ ಕೂಡ ನಂಬರ್ ಪ್ಲೇಟ್ ಮೇಲೇನಲ್ಲ, ಎಲ್ಲೂ ಕೂಡ ವಾಹನದ ಮೇಲೆ ವಾಹನ ನೋಂದಣಿ ಸಂದರ್ಭದಲ್ಲಿ ಏನಿತ್ತು ಅಷ್ಟು ಮಾತ್ರ ಇರಬೇಕು ಹೊರತು ಅದನ್ನು ಹೊರತುಪಡಿಸಿ ಏನೂ ಕೂಡ ವಾಹನದ ಮೇಲೆ ಇರಕೂಡದು. ಅವೆಲ್ಲ ಅನಧಿಕೃತ ಆಗ್ತದೆ. ಹೆಚ್ಚಿನ ವಾಹನಗಳನ್ನು ತಪಾಸಣೆ ಮಾಡ್ತೇವೆ. ಯಾರು ಈ ರೀತಿ ಅನವಶ್ಯಕ ಬರಹಗಳು, ಅನಧಿಕೃತ ಬರಹಗಳು ಬರ್ಕೊಂಡಿದ್ದಾರೆ, ಖಂಡಿತ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ತೇವೆ.
ಒಟ್ನಲ್ಲಿ ನಮ್ಮ ಗಾಡಿ ನಮ್ಮಿಷ್ಟ, ನಮ್ಮನ್ಯಾರೋ ಕೇಳಲ್ಲ ಅಂತ ಹುಚ್ಚಾಟ ಪ್ರದರ್ಶಿಸಿದ್ರೆ ನಿಮ್ಮ ಗಾಡಿ ಸಮೇತ ನಿಮ್ಮೇಲೂ ಕ್ರಮ ಆಗೋದಂತೂ ಸತ್ಯ. ಶಾಂತಮೂರ್ತಿ ಜೊತೆ ಕಿರಣ್ ಸೂರ್ಯ, ಟಿವಿ ನೈನ್, ಬೆಂಗಳೂರು.